ಅದೇ ಇದ್ರದ್ದು ಬ್ಯಾಂಕಿಗೆ ಸಾಲ ತಗೊಂಡಿದ್ದು EQUITAS ಬ್ಯಾಂಕಲ್ಲಿ, ಪ್ರೈವೇಟ್ ಬ್ಯಾಂಕು.
ಹ್ಞೂ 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 ಹ್ಞೂ
ನಾವು 7ನೇ ತಿಂಗಳದು ಕಟ್ಟಿದ್ದು ಸಹ.
ಹ್ಞೂ
7ನೇ ತಿಂಗಳು ಕಟ್ಟಲ್ವೇ. ಆಮೇಲೆ ಮತ್ತೆ ನಾವೇ ಮಾಡಿದ್ದು 7ನೇ ತಿಂಗಳು ನಮ್ಗೆ ಹುಷಾರಿಲ್ಲ, ನಮಗೆ ಡಾಕ್ಯುಮೆಂಟ್ಸ್ ಎಲ್ಲ ಹುಷಾರಿಲ್ಲದಲ್ಲ.
ಹ್ಞೂ
ಒಂದು ವರ್ಷ 2 ವರ್ಷ ಮನೆಗೆ ಬಿಟ್ಟು ಸ್ಟ್ರೋಕ್ ಆಗಿ ಮತ್ತೆ ಎರಿಕೋಸ್ ಆಗಿ ಬಂದು ಬಂದು ಹಾಸ್ಪಿಟ್ಲಿಗೆ ದುಡ್ಡು ಇಸ್ಕೊಂಡು ಹೋಗೋರು.
ಹ್ಞೂ ಹ್ಞೂ ಹ್ಞೂ
ಫೋನ್ ಪೇ ಮಾಡಿದ್ದೀನಿ.
ಹ್ಞೂ ಹ್ಞೂ
ಈಗ ಕಟ್ಟೇ ಇಲ್ಲ ಅಂತ ಹೇಳಿ NP ಮಾಡಿ ಕೂತಾರೆ. ಮತ್ತೆ ಕಟ್ಟಿ ಕಟ್ಟಿ ದುಡ್ಡು ಕೊಟ್ಟು ಕಳಿಸಿ ಕಟ್ಟಕ್ಕೆ ಅಂದರೆ ನಾನು ತಗತಾ ಇಲ್ಲ ಅಂತ ವಾಪಸ್ ಕೊಡ್ತಾರೆ. ಸ್ಟೇಟ್ಮೆಂಟ್ ಕೇಳಿ ಸ್ಟೇಟ್ಮೆಂಟ್ ಕೊಡ್ತಾ ಇಲ್ಲ.
ಹ್ಞೂ ನೀವು ಯಾರಿಗೆ ದುಡ್ಡು ಕೊಟ್ಟಿದ್ದು ಅಲ್ಲಿ?
ಹಿಂಗಾಯ್ತು ಸರ್. ಅವ್ರು ಅವ್ರು ದುಡ್ಡು ವಸೂಲು ಮಾಡಕ್ಕೆ ಬರ್ತಾರೆ ಸರ್. ಅವರು ಅವ್ರಲ್ಲಿ.
ಓಕೆ, ಕಲೆಕ್ಷನ್ ಬರ್ತಾರಲ್ಲ ಅವ್ರು ದುಡ್ಡು ಕೊಟ್ಟಿದ್ರಿ.
ಹಾಂ, ಅವ್ರ ಕೈಲಿ
ಕಲೆಕ್ಷನ್ ಬರೋ ದುಡ್ಡು ಕೊಟ್ಟಿದ್ಮೇಲೆ ಕಲೆಕ್ಷನ್ ಬರೋನು ಆ ಕಂಪ್ನಿಯವನಲ್ವಾ?
ಹಾಂ, ಆ ಕಂಪ್ನಿನೇ,
ಹಾಂ, ಮತ್ತೆ ಆ ಕಂಪ್ನಿಯವನ ಕೈಲಿ ಕೊಟ್ಮೇಲೆ ಅವನು ಹೋಗಿ ಅಲ್ಲಿ ತುಂಬಿದನ ಇಲ್ವಾ ಅಂತ ಹೇಗೆ ಗೊತ್ತು?
ಆ ಕಂಪ್ನಿ ಅವನ ತುಂಬ ಸ್ಟೇಟ್ಮೆಂಟ್ ಕೊಡಿದ್ರು ಕೊಡ್ತಲ್ಲ. ಕೇಳಿದ್ರೆ ಅವ್ರು ಎಲ್ಲೋದ್ರು ಅವ್ರು ಒಂದು ಕೆಲಸ ಬಿಟ್ಟು ಹೋಗಿದ್ದಾರೆ ಅಂತ.
ಹಾಂ, ಕೆಲಸ ಬಿಟ್ಟಿದ್ರೆ ಆಮೇಲೆ ಕಂಪ್ಲೇಂಟ್ ಹಾಕಕ್ಕೆ ಹೇಳಿ ಅವರು. ಹಂಗಾರೆ ಇವರೇ ಯಾರೋ ಒಬ್ರು ಕಳಿಸ್ಬಿಟ್ಟು ಇವರೇ ಕೆಲಸ ಬಿಡಿಸ್ಬಿಟ್ರೆ ದುಡ್ಡು ಕಲೆಕ್ಟ್ ಮಾಡಿಸ್ಕೊಂಡು ಇವ್ರವ್ರೆ ಅಡ್ಜಸ್ಟ್ ಮಾಡಿಕೊಂಡು.
ಹಾಂ, ಅದೇ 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 ಸರ್, ಯಾವ ಥರ ಮಾಡಿಸ್ ಒಂಚೂರು ಅನುಕೂಲ ಮಾಡಿಕೊಡಿ ಸರ್. ಏನು ನೋವು ಕೊಟ್ಬಿಟ್ಟು ಸಿಕ್ಕಾಪಟ್ಟೆ ಹುಷಾರಿಲ್ದಾಗ ದುಡ್ಡು ಕಟ್ಟಿದ್ರು, ಕೊರೋನಾದಾಗ ದುಡ್ಡು ಕಟ್ಟಿರುವೆ, ಮಕ್ಳು ಇಂಥ ಕೆಲಸ ಮಾಡ್ಬಿಟ್ರು.
ಹಾಂ, ಈಗ ಮ್ಯಾನೇಜರ್ ಏನಂತಿದ್ದಾರೆ?
ಮ್ಯಾನೇಜರ್ ಅದೇ ಫೋನ್ ಎತ್ತಿಲ್ಲ ನನ್ನ ಮನೇಲಿ. ನೀವು ಅವತ್ತು ಫೋನ್ ಮಾಡಿ ಅಂದ್ರಲ್ಲ, ಅವನು ದುಡ್ಡು ಕಟ್ಸ್ಕೊಂಡು ಅವ್ನು ಫೋನ್ ಮಾಡಿದೆ, ಅವರೆಲ್ಲ ಕಂಡ್ರೆ ಇಬ್ಬರು ಹೋಗ್ಯಾರೆ ಅಂತಾನೆ.
ಹ್ಞೂ
ಹ್ಞೂ
ಹ್ಞೂ ಹ್ಞೂ ಹ್ಞೂ ಇಲ್ಲ, ದುಡ್ಡು ಕಟ್ಟಿರೋ ಫೋನ್ ನಂಬರ್ ಇದೆಯಾ? ಫೋನ್ ಪೇ ಹಾಕಿದಲ್ಲ.
ಫೋನ್ ನಂಬರ್ ಇದೆ ಸರ್, ಎಲ್ಲ ಫೋನ್ ನಂಬರ್ ಇದೆ.
ಹಾಂ, ಅವ್ನು ಮಾಡಿದ್ರೆ ಏನಂತಾನೆ
ಅವ್ನು ಎತ್ತದೇ ಇಲ್ಲ, ಫೋನ್ ಎತ್ತದೇ ಇಲ್ಲ ಸರ್. ಇಬ್ಬರು ಎತ್ತಾರೆ ಸರ್ ಫೋನ್.
ಮ್ಯಾನೇಜರ್? ಇವ್ರು ಇಬ್ಬರು ಎತ್ತಾ ಇಲ್ವಾ?
ಮ್ಯಾನೇಜರ್ ಎತ್ತಲ್ಲ, ಅವ್ರಿಬ್ಬರು ಇಬ್ಬರು MODಗೆ ಒಬ್ರು ಬರೋದು, ಇದು ತಿಂಗಳ ಕಲೆಕ್ಷನ್ಗೆ ಒಬ್ರು ಬರೋರು.
ಹ್ಞೂ ಹಾಸ್ಪಿಟಲ್ ಇದ್ದಾಗ ಬಂದು ಕಲೆಕ್ಷನ್ ಮಾಡ್ಕೊಂಡು ಹೋಗ್ತಾನೆ, ಫೋನ್ ಪೇಗೆ ಹಾಕ್ಸ್ಕೊಂಡು.
ಅದಕ್ಕೆ ಅದು ಒಂದು ಕಲೆಕ್ಷನ್ ಮಾಡ್ಕೊಂಡು ಹೋಗೋನು. ಹ್ಞೂ
ಆದರೆ ಹೋದ್ಮೇಲೆ ಈಗ ಅವನು ದುಡ್ಡು ಕಟ್ಟೇ ಇಲ್ಲ. ಈ ಮ್ಯಾನೇಜರ್ ಕೇಳಿದ್ರೆ ನೀವು ಕಟ್ಟೇ ಇಲ್ಲ ಅಂತ ಹೇಳ್ತಿದ್ದಾನೆ.
ಕಟ್ಟಿಲ್ಲ ಕಟ್ಟಿಲ್ಲ.
ಈಗ ಮ್ಯಾನೇಜರ್ ಕಟ್ಟಿದ್ದೀನಿ ಅಂತ ನೀವು ಹೇಳಿದ್ರೆ, ಹಾಂ, ಅವನದು ಕಲೆಕ್ಷನ್ ಬರ್ತಾನಲ್ಲ, ಅವ್ನ ಫೋಟೋ ಇದೆಯಾ?
ಒಬ್ಬ ಅವನ ನಾವು ಫೋಟೋ ಹೊಡ್ಕೊಂಡಿದ್ದೆ. ಹಾಂ, ಅವನ ಫೋಟೋ ಇಲ್ಲ ಸರ್. ಅವನು ಇವನೊಬ್ಬ ಇನ್ನೊಬ್ಬ ಕಟ್ಸ್ಕೊಂಡು ಇನ್ನೊಬ್ಬ ಅವ್ರು ಹೋದ್ಮೇಲೆ ಮತ್ತೊಬ್ಬ ಬಂದ,
ಹಾಂ
ಅವನದೈತೆ, ಅವ್ನು ಫೋಟೋ ಕೊಟ್ಟದೈತೆ ಅವನು.
ಹ್ಞೂ, ಅವನು ಕಟ್ಟಿಲ್ಲ ನೀವು.
ಅವನಿಗೆ ಕಟ್ಟಿ ಅವನು ಮೊಬೈಲ್ ಅದೇ ಇದೆ, ವಾಟ್ಸಪ್ ಕಳ್ಸಿದೆ.
ಹಾಂ, ಇಲ್ಲ, ನೀವು ಕಟ್ಟಿರೋ ದುಡ್ಡು ಕಟ್ಟಿರೋದು ಅದ್ರಲ್ಲಿ ಇರುತ್ತೆ, ಏನು ತೊಂದರೆ ಇಲ್ಲ.
ಅವನು ಹಾಂ, ಹೌದು ಹೌದು.
ನೀವು ಯಾಕೆ ತಲೆ ಕೆಡಿಸ್ಕೊತೀರಿ? ನೀವು ಅವ್ನು ದುಡ್ಡು ಕಟ್ಟೋದು ಫೋನ್ ಪೇನಲ್ಲಿ ಸಾಕ್ಷಿ ಇದೆಯಲ್ಲ, ಅದೇನಾದ್ರು ಎಷ್ಟು ರೇಟ್ ಮತ್ತೆ ಸಾಕು ಬಿಡಿ, ಯಾಕೆ ಹೆದರ್ಕೋತೀರಿ?
ಹಾಂ, ಫೋನ್ ಸಾಕ್ಷಿ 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 ಐತಿ ಸರ್. ಅದು ಅದಕ್ಕೆ ಸರ್ ಈಗ ಏನು ಮಾಡೋದು?
ಇವನು ಫ್ರಾಡ್ ಮಾಡಿ ಅಂತ ಒಂದು ಕಂಪ್ಲೇಂಟ್ ಹಾಕ್ಬಿಟ್ರೆ ಸಾಕು, ಅದಕ್ಕೇನಂತೆ.
NP ಕಂಪ್ಲೇಂಟ್ ಎಲ್ಲಿ ಕೊಡ್ಬೇಕು ಸರ್ ಈಗ?
ನಿಮ್ಮ ಸ್ಟೇಷನ್ ಲಿಮಿಟ್ ಯಾವ್ದು ಬರುತ್ತೆ?
ಸ್ಟೇಷನ್ ಲಿಮಿಟ್ ಗಂಡಸಿ ಸ್ಟೇಷನ್ ಬರುತ್ತೆ ಸರ್.
ಗಂಡಸಿ.
ಹಾಂ, ಅದಕ್ಕೆ ಕಂಪ್ಲೇಂಟ್
ಹ್ಞೂ, ಅಲ್ಲಿಗೆ ಒಂದು ಕಂಪ್ಲೇಂಟ್ ಹಾಕಬೇಕು. ಈ ಮ್ಯಾನೇಜರ್ ಮೇಲೆ ಕಂಪ್ಲೇಂಟ್ ಹಾಕಬೇಕು, ಮ್ಯಾನೇಜರ್ ಮೇಲೆ ಹಾಕಬೇಕು. ಕಟ್ಟೋ ದುಡ್ಡು ಹಿಂಗಿದೆ.
ಹಾಕ್ತೀವಿ ಸರ್, ಮ್ಯಾನೇಜರ್ ಮೇಲೆ ಹಾಂ ಹಾಂ, ವಾಯ್ಸ್ ರೆಕಾರ್ಡ್ ಇದೆ ಸರ್.
ಹಾಂ, ಮ್ಯಾನೇಜರ್ದು ವಾಯ್ಸ್ ರೆಕಾರ್ಡ್ ಇದೆಯಾ?
ಅವ್ನು ಏನು ವಾಯ್ಸ್ ರೆಕಾರ್ಡ್ ಮಾಡ್ಕೊಂಡು ಫೋನೇ ಎತ್ತಲ್ಲ ಸರ್, ಏನು ಮಾಡೋದು ಅದಕ್ಕೀಗ?
ಹ್ಞೂ, ಫೋನ್ ಎತ್ತಲ್ಲ. ಆಯಿತು, ಈಕ್ವಿಟಾಸ್ ಏನೇನು ಡಾಕ್ಯುಮೆಂಟ್ ಇದೆ ಅದನ್ನು ಕಳಿಸಿ ಇಲ್ಲಿ. ಡಾಕ್ಯುಮೆಂಟ್ ಇದನ್ನು ಕಳಿಸಿ.
ಅದು ಈಗ ಕಳ್ಸಿದ್ದು ನೋಡಿ ಸರ್, ವಾಟ್ಸಪ್ ಕಳ್ಸಿರೋದು ಯಾವ್ದು ಅವ್ರು ಇದು ಕಳ್ಸಿರಲ್ಲ ಸರ್ ಬ್ಯಾಂಕಿಂದವ.
ಫೋನ್ಪೇದು. ಹಾಂ, ಹ್ಞೂ
ಅಲ್ಲ, ಫೋನ್ಪೇದು ಹಾಕಿದ್ದೆ, ನೋಟಿಸ್ ಕಳ್ಸಿರಲ್ಲ ಬ್ಯಾಂಕಿಂದವ, ಅದು ಕಳ್ಸಿದ್ನಿ.
ಹ್ಞೂ, ಆಯಿತು. ಬ್ಯಾಂಕ್ ನಂಬರ್ ಕಾಲ್ ಮಾಡಿ, ಅವನ ನಂಬರ್ ಬೇಡ, ಬ್ಯಾಂಕ್ ನಂಬರ್ ಕಾಲ್ ಮಾಡಿ, ಎತ್ತುತ್ತಾರೆ ನೋಡೋಣ.
ಎತ್ತಾಗ ಸರ್, ಬ್ಯಾಂಕ್ ನಂಬರಿಗೆ ಕಾಲ್ ಮಾಡಿದ್ದೀನಿ, ಎಲ್ಲ ನಂಬರಿಗೆ ಕಾಲ್ ಮಾಡಿದ್ದೀನಿ. ಬ್ಯಾಂಕ್ ನಂಬರ್ ಅದು ಕಾಲ್ ಅವ್ರ ಫೋನ್ ನಂಬರೇ ಕಾಲ್ ಅವ್ರದ್ದು ಆ ಬ್ಯಾಂಕಿದ್ದು ಸರಿ ಮೊಬೈಲ್ ನಂಬರೇ.
ಹ್ಞೂ, ಅದೇ ಮೊಬೈಲ್ ನಂಬರೇ ಅಷ್ಟೇ, ಲ್ಯಾಂಡ್ಲೈನ್ ನಂಬರ್ ಇಲ್ಲ.
ಅದೇ ಅದಕ್ಕೆ ಏನಾರ ಮಾಡೋದು ಕೇಸ್ ಹಾಕಿ ಇದು ಮಾಡಬೇಕು ಅಂತ ಅದಕ್ಕೆ ನೀವು ಒಂದು ಫೋನಲ್ಲಿ ನೋಡಿದ್ದೀನ ಸರ್, ನಾವು ವಾಟ್ಸಪ್ ಮಾತಾಡೋಂಚೂರು ಬೇಗ ಮಾಡಿಸಿದ್ರೆ ಆಮೇಲೆ ನನ್ನ ಮಕ್ಕಳು ಪೊಲೀಸ್ ತಗೊಂಡು ಬೀಗ ಹಾಕಕ್ಕೆ ಬರೋದು ಜಾಸ್ತಿ, ಅದಕ್ಕೆ
ಹ್ಞೂ, ಆಯ್ತು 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 ಬಿಡಿ, ಮಾತಾಡ್ತೀನಿ ಬಿಡಿ ಹಾಗಾದ್ರೆ. ಹ್ಞೂ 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 ಹ್ಞೂ, ಪೊಲೀಸು
ಕರ್ಕೊಂಡು ಬೀಗ ಹಾಕಕ್ಕೆ ಬರೋದು ಜಾಸ್ತಿ.
ಹಾಂ ಹಂಗೆ.
ಇಲ್ಲಿ ಗಲಾಟೆ ಗಲಾಟೆ ಮಾಡ್ಬೇಕಾಗತ್ತೆ ನಾವು ಆಮೇಲೆ.
ಹ್ಞೂ, ಅಲ್ಲ, ಫಸ್ಟು ಒಂದು ಕಂಪ್ಲೇಂಟ್ ಹಾಕಿ, ಅಲ್ಲಿ ಒಂದು ಕಂಪ್ಲೇಂಟ್ ಬರೀರಿ, ಈ ಥರ ಫ್ರಾಡ್ ಮಾಡಿದ್ದಾರೆ ಇವ್ರ ಕಂಪನಿಯವರು ಅಂತ.
ಅದಕ್ಕೆ ಫಸ್ಟ್ ಒಂದು ಕಂಪ್ಲೇಂಟ್ ಬರೀತೀನಿ ಸರ್.
ಮ್ಯಾನೇಜರ್ ಮೇಲೆ ಕೂಡ ಒಂದು ಕಂಪ್ಲೇಂಟ್ ಹಾಕಿ ಅಲ್ಲಿಗೆ ಹೋಗಿ ಫಸ್ಟ್ ಕಂಪ್ಲೇಂಟ್ ಹಾಕಿ.
ಹಾಂ, ಆಯ್ತು ಆಯ್ತು. ಹಾಂ, ಅದು
ಆಮೇಲೆ ಅವ್ರು ಪೊಲೀಸವ್ರು ಕೇಳ್ತಾರೆ, ಫೋನ್ ಪೇನೆಲ್ಲ ದುಡ್ಡು ಮಾಡಿದ್ದೀನಿ ಇವ್ರ ಕಡೆಯವ್ರನ್ನೇ, ಇವ್ರ ಮೇಲೆ ಮತ್ತು ಮ್ಯಾನೇಜರ್ ಮೇಲೆ ಇಬ್ಬರು ಕೂಡ ಕಂಪ್ಲೇಂಟ್ ಮಾಡಿ ಮ್ಯಾನೇಜರ್ನ ಅವ್ರು ಕರ್ಸ್ಕೊಳ್ಳಿ.
ಹಾಂ ಹಾಂ ಹ್ಞೂ ಹಾಂ,
ಮ್ಯಾನೇಜರ್ ಅವ್ರು ಕರ್ಸ್ಕೊಂಡ್ಮೇಲೆ ನಾನು ಕಟ್ಟಿಲ್ಲ, ನನ್ಗೆ ಗೊತ್ತಿಲ್ಲ ಅನ್ನೋಕ್ಕಾಯ್ತದ? ಅದಕ್ಕೆ ಹೇಳಿದೆ, ಪ್ರತಿ ಸಲ ಮನೆ ಹತ್ರ ಬಂದಾಗ ID ಕಾರ್ಡ್ಗಳು ನೋಡಿ, ID card photo ತೊಗೊಳ್ಳಿ ಅಂತ ಹೇಳೋದು ಅದನ್ನೇ.
ಆಗಲ್ಲ ಆಗಲ್ಲ ಅಲ್ಲ ಸರ್. ಹಾಂ, ಅದೇ ಅದೇ ಸರ್, ಅದು ನಾನು ಮೊದಲೆಲ್ಲ ಬ್ಯಾಂಕಿಗೆ ಹಾಕ್ತಿದ್ದೆ ಸರ್.
ಹ್ಞೂ
ಏನಾಯ್ತು ಅಂದರೆ ಇದು ಹುಷಾರಿಲ್ಲ ಮನೆ ಬಿಟ್ನಲ್ಲ, ಬಂದು ಬಂದು ದುಡ್ಡು ವಸೂಲು ಮಾಡ್ಕೊಂಡು ಹೋಗ್ತಾ ಇದ್ರು.
ಹ್ಞೂ ಹ್ಞೂ,
ಎಂಥ ಕೆಲಸ ಮಾಡಿದ್ದಾರೆ, ಏನು ಮಾಡಿ ಕಟ್ಟೇ ಇಲ್ಲ, ದುಡ್ಡನ್ನೇ ಕಟ್ಟಿಲ್ಲ. ಈಗ ಅದಕ್ಕೆ ನೋಡಿ 7ನೇ ತಿಂಗಳು ನೋಡಿ ಅದು ಕಟ್ಟಕ್ಕಲ್ಲಪ್ಪ ದುಡ್ಡನ್ನು ಸರಿಯಾಗಿ ಕಟ್ಟಿದ್ರೆ ಕಿತ್ಕೊಂಡು.
ಒಟ್ಟು ಎಷ್ಟು ಲಕ್ಷ ಕಟ್ಟಿದ್ದೀರಾ ಅವನಿಗೆ? ಫೋನ್ಪೇಗೆ ಹಾಕಿದ್ದೀರಾ?
ಅದು ಈಗ ಈಗ ನಾನು ಹುಷಾರಿಲ್ದಾಗ ಮಾತ್ರ ಹಾಕಿರೋದು ಸರ್, ಮಿಕ್ಕಂದೆ ಬ್ಯಾಂಕಿಗೆ ಕಟ್ಟೈತೆ.
ಎಷ್ಟು ಹಾಕಿದ್ದೀರಾ? ಎಷ್ಟು ಹಾಕಿದ್ದೀರಾ?
ಹ್ಞೂ, 1-1.5 ಲಕ್ಷ ರೂಪಾಯಿ ಹಾಕಿರ್ಬೋದು ಒಬ್ಬೊಬ್ಬರಿಗೆ.
ಮತ್ತೆ 1.5 ಲಕ್ಷ ರೂಪಾಯಿನ
ಅದೇ ಅದಕ್ಕೆ ನಾನು ನಿಮ್ಮ ಫೋನಲ್ಲಿ ನೋಡಿ, ಇದ್ರಲ್ಲಿ ವಾಟ್ಸಪ್ಪಲ್ಲಿ ನೋಡಿದ್ದೇನೆ ಸರ್, ಕೇಸ್ ಹಾಕೊಂಡು CA ತಗೊಂಬಿಟ್ರೆ
ಆಯ್ತು, ಈಗ 1.5 ಲಕ್ಷ ರೂಪಾಯಿನ ಅವನೇ ಎತ್ಕೊಂಡು ಹೋಗ್ಬ ಅಲ್ಲ, ಮ್ಯಾನೇಜರೇ ಈ ಥರ ಕಳಿಸಿ ಅವನೇ ಈ ಥರ ಮೋಸ ಮಾಡ್ತಿಲ್ಲ ಅಂತ ಏನು ಗ್ಯಾರಂಟಿ?
ಅದೇ ಅವನೇ ಮೋಸ ಮಾಡ್ತಾನೆ, ಅವನೇ ಮೋಸ ಮಾಡ್ತಾನೆ.
ಅದಕ್ಕೆ ಅವನದು ID card photo ಹೊಡ್ಕೊಳ್ಳಿ ಅಂತ ಬಂದವರಿಗೆಲ್ಲ ಹೇಳೋದು ಅದನ್ನೇ. ಯಾವ ಕಂಪ್ನಿಯಿಂದ ಬಂದ ID card ಇರಬೇಕು, ID card ಕೂಡ ಅವನ ಡೀಟೇಲ್ಸು ಸ್ಥಳೀಯ ಪೊಲೀಸ್ ಸ್ಟೇಷನಲ್ಲೂ ಇರಬೇಕದು.
ಹಾಂ ಹಾಂ, ಇವನ್ದು ಒಬ್ಬಂದು ಇವನು ಬರೋ ಲಾಸ್ಟಿಗೆ ಬರೋ ಫೋನ್ ಇದು ಫೋಟೋ ಐತೆ
ಹ್ಞೂ, ಲಾಸ್ಟ್ ನೀವು ಯಾರು ದುಡ್ಡು ಹಾಕಿದ್ರೆ ಅವನ ಫೋಟೋ ಇದೆಯಾ?
ಅವನದಿಲ್ಲ ಫೋಟೋ. ಅವನು ಒಬ್ಬಂದು ಐತೆ, ಇನ್ನಿಬ್ಬರದಿಲ್ಲ.
ಎಲ್ಲ ಬಂದವರಿಗೆಲ್ಲ ಹಾಕಿದ್ರಾ ನೀವು?
ಹ್ಞೂ, ಬಂದು ಬಂದು ಅಲ್ಲ, ಬಂದು ಬಂದಾಗ ಅವ್ರು ಬ್ಯಾಂಕ್ನಾರ ಅವ್ನು MOD ಒಬ್ಬ ಮಾಡಿ ಕೊಟ್ಟದ್ದು, MODಯ
ಹ್ಞೂ, ಅಲ್ಲ ಹೌದು, ಬ್ಯಾಂಕ್ನವನೇ ಅಂತ ನಿಮಗೆ ಗೊತ್ತಿಲ್ಲ ಅದು ಆ್ಯಕ್ಚುಲಿ ಅಲ್ವಾ?
ಅದು ಮಾಡ್ಕೊ ದುಡ್ಡು. ಹಾಂ,
ನಿಮ್ಗೆ ಗೊತ್ತಿಲ್ಲ, ಯಾವನೋ ಬಂದು ನಾ ಬ್ಯಾಂಕ್ನವನು ಅಂತ ಕಟ್ಬಿಟ್ರಿ. ಈಗ ನೋಡಿದೆ ಮ್ಯಾನೇಜರ್
ಇಲ್ಲ ಇಲ್ಲ ಇಲ್ಲ, ಬ್ಯಾಂಕ್ನನ್ ಗೊತ್ತು ಸರ್, ಮಾಮೂಲಿ ಬ್ಯಾಂಕ್ನನ್ ಅಂತ ಗೊತ್ತವ ನನಗೆ.
ಹ್ಞೂ, ಮತ್ತೆ ಮ್ಯಾನೇಜರ್ ಯಾಕೆ ಅವ್ನು ನಮ್ಮ ಹತ್ರ ಕೆಲಸ ಮಾಡ್ತಿಲ್ಲ, ಅವ್ನು ನಮ್ಮವನಲ್ಲ ಅಂತ ಹೇಳ್ತಾರೆ.
ಹಾಂ ಅಂತ ಹೇಳ್ತಾನೆ ಸರ್, ಕೆಲಸ ಮಾಡ್ತಾಯಿಲ್ಲ ಹೋಗ್ತಾ. ನಾನೇನಂದೆ, ಬ್ಯಾಂಕ್ ಬಂದ 7ನೇ ತಿಂಗಳು ತನಕ ಕಟ್ಟಿದ್ದೆನಲ್ಲ ಸರ್.
ಕೊಡಿ ಮ್ಯಾನೇಜರ್ ನಂಬರ್ ಕೊಡಿ ಇಲ್ಲಿ.
ಹಲೋ
ಹಲೋ, ಹೇಳಿ.
Sir, 98
98
44
44
20
20
27 27 sir, Narayanappa ಅಂತ.
2727.
ಹಾಂ, ಇವನು ಈಗ 3 ತಿಂಗಳು ಈಚೆ ಬಂದ, ಹಿಂದೆ ಹಿಂದೆ ಇದ್ದ ಅಂಜನಪ್ಪ ಅಂತ ಸರ್, ಅವನು ಅಂಜನಪ್ಪ ಅಂತ ಅವನು ಹಿಂದಿದ್ದ ಅವನು ಬೇರೆ ಕಡೆಗೆ ಟ್ರಾನ್ಸ್ಫರ್ ಆಗಿ ಹೋಗ್ಬಿಟ್ಟ, ಟ್ರಾನ್ಸ್ಫರ್ ಮಾಡಿ ಹೋಗ್ಯಾನೆ ಅಂತಾರೆ
ಮ್ಯಾನೇಜರು. ಹ್ಞೂ ಹ್ಞೂ ಮತ್ತು ಹಿಂಗೆ ಬಂದು ಬಂದು ಬರ್ತಾರೆ, ಟ್ರಾನ್ಸ್ಫರ್ ಆಗ್ತಾರೆ, ಹೋಗ್ತಾರೆ, ಇನ್ನು ಯಾರು ನಡೆಯೋದು ಇಲ್ಲಿ?
ಸರ್. ನನಗೆ ಸ್ಟ್ರೋಕ್ ಆಯಿತು ಸರ್. ಅದೇ ಸರ್, ತಿರ್ಗಾಡೋಕ್ಕಾಗಲ್ಲ, ಅವ್ರ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ, ದಯವಿಟ್ಟು ತಿರ್ಗಾಡೋಕ್ಕಾಗಲ್ಲ ಏನಾರು ಒಂದು.
ಹ್ಞೂ, ಯಾರ ಮೇಲೆ? ಅಂಜನಪ್ಪನ ಮೇಲೆ?
ಹಾಂ
ಅಂಜನಪ್ಪ ಅವ್ರ ಮೇಲೆನಾ?
ಹಾಂ, ಅಂಜನಪ್ಪನ ಮೇಲೆ.
ಅಂಜನಪ್ಪ ಇವನು ಕಲೆಕ್ಷನ್ ಮಾಡ್ಕೊಳ್ಳೋದಾಗ ಅಂಜನಪ್ಪ ಆಗ ಮ್ಯಾನೇಜರ್ ಆಗಿದ್ನಾ?
ಮ್ಯಾನೇಜರ್ ಅವನು ವಸ್ತ್ರದಲ್ಲಿದ್ದಾನೆ.
ಓಕೆ, ಈಗ ಈತ ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ತಿದ್ದಾನೆ.
ಈಗ ಬಂದವನು ಈಗ ಇವನು ಏನು ಮಾಡಿದ, ಬಂದು ನಿಮ್ಮ ಒಂದ್ಸರಿ ಏನೋ ಒಂದು ಎಡ್ಕಂತ ಕಟ್ಸ್ಕೊಂಡೋದ, ಇದೈತೆ ಕೋಟಿನ ಕರ್ಕೊಂಬಂದು ಅವ್ರಿಗೆ ಸೆಟಲ್ಮೆಂಟ್ ಮಾಡಿಸ್ತೀನಿ ಅಂತ ಅಂದನು, ಮನೆಗೆ ಬರಲೇ ಇಲ್ಲ.
ಹಾಂ ಹ್ಞೂ ಹ್ಞೂ
ಆಮೇಲೆ ಈಗ ಫೋನ್ ಮಾಡಿ NP ಆಗೈತೆ ಅದು ಅಂತಾನೆ. ಅದಕ್ಕೆ ವಾಯ್ಸ್ ರೆಕಾರ್ಡ್ ಮಾಡೋಕೆ ಎತ್ತೇ ಇಲ್ಲ ಅವ್ನು, ಏನು ಮಾಡೋಣ ಅಂತ.
ಹ್ಞೂ
ಈಗ ಕಂಪ್ಲೇಂಟ್ ಕೊಡೋಣ ಸರ್ ಹಂಗೆ, ನಾನು SP ಒಂದು ಇದು ಕೊಡೋಣ,
ಹೌದೌದು, ಕಂಪ್ಲೇಂಟ್ ಕೊಡಿ, ಫಸ್ಟು ಕಂಪ್ಲೇಂಟ್ ಕೊಡಿ, ಇಮಿಡಿಯೇಟ್ ಹೋಗಿ ಕಂಪ್ಲೇಂಟ್ ಕೊಡಿ.
ನಾಳೆ ಕೊಟ್ಟು ಬರ್ತೀನಿ ಸರ್.
ಈ ಥರ ನಂಗೆ ಫ್ರಾಡ್ ಮಾಡಿದರೆ ಬ್ಯಾಂಕ್ ಅವ್ರು ಅಂತ ಕರ್ಸ್ಬಿಟ್ಟು ಎಂಕ್ವೈರಿ ಮಾಡ್ತಾರೆ, ಅಷ್ಟೆಲ್ಲ ಸುದ್ದಿ ಮಾಡಿಸ್ಕೊಡ್ತೀನಿ.
ಹ್ಞೂ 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 ಸರ್. ಅಲ್ಲ ಸರ್, ಈಗ ಕೋರ್ಟಿಗೆ ಒಂಚೂರು ಕೋರ್ಟಿಗೆ ಏನಾರು ನಮ್ಮ ಸ್ಟೇ ಮಾಡಿಸ್ಬೇಕಾಯ್ತು.
ಹ್ಞೂ ಹ್ಞೂ ಹ್ಞೂ
ಕಟ್ತಾ ಇದೀವಿ, ಎಲ್ಲ ಕಟ್ಟಿದ್ದೀವಿ. ಈಗ ಹುಷಾರಿಲ್ದಂಗೆ ಮಾಡ್ಬಿಟ್ರು ಎಲ್ಲ ಇವರು ಸೆಕೆಂಡ್ ದುಡ್ಡು ಇಸ್ಕೊಂಡು ದುಡ್ಡು ಇಸ್ಕೊಂಡು ಕೊಟ್ಟರು.
ಓಕೆ, ಒಂದು ನಿಮಿಷ ಇರಿ, ಅಂಜನಪ್ಪ ಅವ್ರಿಗೆ ಒಂದು ಫೋನ್ ತಗೋತೀನಿ, ಹಾಗೆ ಇರಿ.
ಅಂಜನಪ್ಪ ಅಲ್ಲ, ಅಂಜನಪ್ಪ ನಾರಾಯಣಪ್ಪ ಅಂತ, ಅಂಜನಪ್ಪ ಕೊಡ್ಲಾ?
ಅಲ್ಲ ಅಲ್ಲ, ಯಾರ ನಂಬರ್ ಮಾತಾಡ್ಬೇಕು ಹೇಳಿ, ನಾನು ತಗೋತೀನಿ ಈಗ.
ಈಗ ನಾರಾಯಣಪ್ಪ ಇರೋದು ಆ ಮ್ಯಾನೇಜರ್ ಅವರು.
ಯಾರು? 98442ನಾ ಒಂದು?
ಹಾಂ ಹಾಂ, 2727.
ಒಂದು ನಿಮಿಷ ಹಂಗೆ ಇರಿ.